ಪ್ರಾಕ್ಟಿಕಲ್ ಆಗಿ ಅವರು ಅನೇಕ ಉತ್ತರಗಳನ್ನು ಕೊಟ್ಟಿದ್ದಾರೆ, ಅದನ್ನು ಒಪ್ಪತಕ್ಕಂಥದ್ದು. ಇಲ್ಲಿ ವಿಷಯ ಇದ್ದಿದ್ದು ಸಾಹಿತ್ಯ ಸೃಷ್ಟಿಯಲ್ಲಿ ಗ್ರಾಮ್ಯ ಬದುಕಿನ ಅರಿವು ಮತ್ತು ಸ್ಫೂರ್ತಿ. ಅದರ ಮೂಲಕ ಎಲ್ಲೆಲ್ಲ ಹೋದ್ರೂ ಮೂಲ ಅಲ್ಲೇ ಇತ್ತು, ಗ್ರಾಮೀಣ ಬದುಕಿನ ಬಗ್ಗೆನೇ ಇತ್ತು. ಅವರು ಹೇಳ್ತಕ್ಕಂಥ ಅನೇಕ ವಿಷಯಗಳು ಅವರು ಮಾಡಿ ತೋರಿಸಿರ್ತಕ್ಕಂಥದ್ದಕ್ಕೆ ಅಷ್ಟು ಗಟ್ಟಿಯಾಗಿ ಹೇಳಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ನಾವೆಲ್ಲ ಪತ್ರಿಕೆಗಳಲ್ಲೋ ಮತ್ತು ಮ್ಯಾಗಝೀನಲ್ಲೋ ಓದಿದ್ರೆ ಅದು ಮೇಲ್ಮಟ್ಟಕ್ಕಿರುತ್ತೆ. ಅವರು ಇದು ನೀವು GM ಇರಲೇಬೇಕು ಅಂತ ಯಾಕೆ ಕೇಳ್ತಾರಂತೆ, he knows it practically. ಇಲ್ಲಾಂದ್ರೆ ಸುಮ್ಮನೆ ಎಲ್ಲ ಇನ್ನೊಂದು ಏನಾದರೂ ಭಟ್ರು ಏನಾದ್ರು ಕೇಳ್ಬಿಟ್ಟು ಹೌದು ನೀವು ಹೇಳೋದು ಸರಿ ಅಂತ ಅಂದ್ಬಿಡ್ತಿದ್ರು. ಈಗ ಅದೇ ರೀತಿ ಅವರು ನಮ್ಮ ಶ್ರೀಧರ್ ಭಟ್ರು ಅವರು ಅನೇಕರು ಹೇಳಿರ್ತಕ್ಕಂಥ ಪ್ರಶ್ನೆಗಳು ತುಂಬ ವಾಸ್ತವವಾಗಿರ್ತಕ್ಕಂಥದ್ದೇ. ಇಲ್ಲಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಅವರ ಒಂದು ಏನು ಗಮನ ಇದೆ, ಇಷ್ಟು 40 ವರ್ಷಗಳ ಅವರ ಅನುಭವದಲ್ಲಿ ಗ್ರಾಮೀಣ ಪ್ರದೇಶದಿಂದ ವಲಸೆ ಆಗಿದೆ, ಯುವಕರು ಈ ಕಡೆ ಬರ್ತಾ ಇದ್ದಾರೆ, ದಲಿತರು ಅಥವಾ ಅಸ್ಪೃಶ್ಯರು ಯಾರಿದ್ದಾರೆ ಅವರು ಈ ಕಡೆ ಬರ್ತಾ ಇದ್ದಾರೆ. ಇಲ್ಲಿ ಎರಡು ಕಾರಣ ಇದೆ, ಅಲ್ಲಿ ಉದ್ಯೋಗ ಇಲ್ಲದೆ ಇರತಕ್ಕಂಥದ್ದು ಒಂದಿರ್ಬೋದು, ಎರಡನೇದು ಇಲ್ಲಿ ಜಾತಿ ಶ್ರೇಣಿ ಕೃತಿಯಿಂದ ಆಚೆಗೆ ಬರೋದಕ್ಕಂತ ಬರ್ತಾರೆ. ಈಗ ನಾವು ನೋಡಿ ಬೆಂಗಳೂರಿನಲ್ಲಿ ಎಲ್ಲ ಕಲ್ಯಾಣ ಕರ್ನಾಟಕದವರು ಇದ್ದಾರೆ, ಕಣ್ಣು ಮುಚ್ಕೊಂಡು ಹಿಂಗ್ ಬಿಟ್ರೆ ಯಾವ್ದಾದ್ರು ಯಾದಗಿರಿ ಗುಲ್ಬರ್ಗ ಅಂತಾರೆ. ನಮ್ಮ ಮನೇಲಿ ಈಗ ಅಡುಗೆ ಮಾಡಕ್ ಬರ್ತಾ ಇರೋ ಒಂದು ಹೆಂಗಸು ಯಾದಗಿರಿ ಅವರು, ಇದುವರೆಗೂ ಅವ್ರ ಜಾತಿನ ಕೇಳಲಿಲ್ಲ, ಯಾವ್ದಿರ್ಬೋದು ಗೊತ್ತಿಲ್ಲ. ಅಂದ್ರೆ ಅಲ್ಲಿದ್ರೆ ಅದನ್ನ ಗುರುತಿಸ್ತಾರೆ, ಪದೇ ಪದೇ ಮನೆ ಪಕ್ಕದಲ್ಲಿದ್ರೆ ನೀನ್ ಇಂಥವ್ರು ಇಂಥವ್ರು ಅಂತಾರೆ. ಇಲ್ಲಿ ಬಂದ್ರೆ ಯಾರು ಇಲ್ಲ, ಅವರೇ ಬಂದು ಇಲ್ಲಿ ಅಡುಗೆ ಮಾಡ್ರು, ಅವ್ರ ಮಕ್ಕಳು ಯಾರಾದ್ರೂ ಅಲ್ಲಿ ಗೌಡ್ರು ಜಾಗೀರ್ದಾರರು ಯಾರಾದ್ರೂ ಇದ್ರು ಅಲ್ಲಿ ಅವರು ಅಸ್ಪೃಶ್ಯರಾಗಿದ್ರೆ ಇಲ್ಲಿ ಇವ್ರ ಮನೇಲಿ ಅವ್ರ ಮೊಮ್ಮಕ್ಕಳ ಮನೇಲಿ ಅವ್ರು ಮಾಡ್ತಾ ಇದ್ರು ಗೊತ್ತಾಗೋದಿಲ್ಲ. ಸೊ ಇಲ್ಲಿ ನಿಧಾನಕ್ಕೆ ಜಾತಿಗಳ ನಡುವಿನ ಒಂದು ಇದನ್ನು ಗೋಡೆನೂ ಅಳಿಸಿ ಹೋಗೋದಕ್ಕೆ ಸಾಧ್ಯತೆ ಆಗಿದೆ. ಇವತ್ತು ಕೃಷಿ ಯಾಕೆ ನಶಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ. ಅಲ್ಲಿ ಪಾರ್ಟಿಸಿಪೇಷನ್ ಇಲ್ಲ, ಮೆಕನೈಸೇಷನ್ ಇಲ್ಲ. ನಿಜ ಎಲ್ಲ ಒಪ್ತೀವಿ, ಅವ್ರು ಹೇಳ್ತಕ್ಕಂಥ ಎಲ್ಲ ವಿಷಯಗಳು correct, but mechanisation at what cost? ನನಗೀಗ 5 ಎಕರೆ ಇದೆ, ನಾನು ಟ್ರ್ಯಾಕ್ಟರ್ ತಗೋಬೇಕಾ? ತಗೊಂಡು ನಮ್ಮ ಅಪ್ಪ ತಗೊಂಡಿದ್ದ ಟ್ರ್ಯಾಕ್ಟರ್ ಸಾಲನ 20 ವರ್ಷ ಆದಮೇಲೆ ನಾನು ತೀರಿಸಿದ್ದೀನಿ ಜಮೀನು ಮಾರಿ. ಸೊ ಈ ಒಂದು ಮೆಕನೈಸೇಷನ್ ಬೇಕಾ? ಯಾಕೆ ಇವತ್ತು GDP ಹೇಳ್ತಾ ಇದ್ರು ಮಂಜುನಾಥ್ ಸರ್ ಅವರು, 16% ಇದೆ. ಇವರು ಎಕನಾಮಿಕ್ಸ್ ಯೋಚನೆ ಮಾಡಬೇಕಾಗಿದೆ. ನೀವು ಇದಕ್ಕೆ ಮೌಲ್ಯ ಹೆಚ್ಚಿಗೆ ಮಾಡಿದ್ರೆ ನಮ್ಮ ಪ್ರಾಡಕ್ಟ್ಗೆ GDP guarantee ಆಗ್ತದೆ. ನೀವು ಒಂದು ಕಾರಿನ ಮೌಲ್ಯ ಇದೆ, ಒಂದು ಬೆಂಕಿಪಟ್ಟಣಕ್ಕೆ ಮೌಲ್ಯ ಇದೆ, ಅದೇ ನಮ್ಮ ಒಂದು ಲೀಟರ್ಗೆ ಹಾಲಿಗೆ ಮೌಲ್ಯ ಇದೆಯಾ? ಯಾವ ಮೌಲ್ಯ ಇದೆ? ಅದ್ರ ಏನ್ ಲೆಕ್ಕ ಹಾಕಿದ್ದಾರೆ? ಅದನ್ನೇ ಬೆಳಗ್ಗೆ ಸಹ ನಾನು ಹೇಳ್ತಾ ಬಂದಿದ್ದು. ಯಾವ್ದು ದೃಷ್ಟಿಯಲ್ಲಿ ನಮ್ಮ ಮಾರುಕಟ್ಟೆ ಇದ್ರೆ ಇವ್ರು ಯಾವ ಸಬ್ಸಿಡಿಗಳು ಬೇಕಾಗಿಲ್ಲ. ಇವತ್ತು ಕೆಜಿ ಅಕ್ಕಿಗೆ 250 ರೂಪಾಯಿ ಅಂದ್ರೆ ಇವರೇ ವಾಪಸ್ ಹೋಗಿ ಬೆಳೀತಾರೆ. ಒಂದು ಲೀಟರ್ 100 ರೂಪಾಯಿ ಕೊಡೋ ವ್ಯವಸ್ಥೆ ತರ್ರಿ, ಇವರೇ ಹೋಗಿ ಹಸು ಸಾಕ್ತಾರೆ. ಮಾರ್ಕೆಟ್ ತಗೊಬನ್ನಿ. ಸಬ್ಸಿಡಿಗಳು ಇವೆಲ್ಲನೂ ಭಿಕ್ಷೆಗಳು, ಅವಿರ್ತಕ್ಕಂಥದ್ದು ಮತ್ತೆ ಕಾರ್ಪೊರೇಟ್ ಅನ್ನು ಬೆಳೆಸೋದಕ್ಕೆ ಯಾವ್ಯಾವ ಯಂತ್ರಗಳು ಇವೆಲ್ಲ ತರಬೇಕಾಗುತ್ತೆ ಮಾರ್ಕೆಟ್ಗೆ. ನಾನು ಬೇಕಾದ್ ನಾನು ತಗೊಳ್ತೀನಿ. ಈ ರೀತಿ ನಮ್ಗೆ ಮುಖ್ಯವಾಗಿರ್ತಕ್ಕಂಥ ಕೃಷಿಯಲ್ಲಿರ್ತಕ್ಕಂಥ ಸಮಸ್ಯೆನ ಮಾನ್ಯರು 40 ವರ್ಷಗಳಿಂದ ಕೆಲಸ ಮಾಡಿರೋದನ್ನ ಬಹುಶಃ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಇದನ್ನು ಪಾಯಿಂಟ್ ಔಟ್ ಮಾಡಬೇಕು. ಮಾರುಕಟ್ಟೆ ವ್ಯವಸ್ಥೆ ಬರಬೇಕು. ಮಾರ್ಕೆಟ್ ಏನಿದೆ, MSP ಅನ್ನೋದೊಂದಿದೆ, ಎಷ್ಟಕ್ಕಿದೆ? ಯಾವ್ದನ್ನ ಪ್ರೊಡ್ಯೂಸ್ ಮಾಡೋ 10% ಇದೆ, 90% ಏನು ಮಾಡ್ಬೇಕಾದ್ರೆ ಆ 10% ಯಾರಿಗೆ ಸಿಗುತ್ತೆ? ನಾನು ಇವತ್ತು ಪ್ರೊಡ್ಯೂಸ್ ಮಾಡಿ ನಾನು ಮಾರಾಟ ಮಾಡಿದ್ರೆ ಅವತ್ತು MSP ಇಲ್ಲ.
ಅದೊಂದು 2 ತಿಂಗಳಾದ್ಮೇಲೆ ತರ್ತಾರೆ. ಅಷ್ಟೊತ್ತಿಗೆ ದಲ್ಲಾಳಿ ತೆಗೆದುಕೊಂಡು ಅವರು ಅದನ್ನು ಕಾಸು ಮಾಡ್ಕೊಳ್ತಾರೆ. ಸೊ ಈ ವ್ಯವಸ್ಥೆ ನಮ್ಮಲ್ಲಿದೆ. ಆಮೇಲೆ ಕೂಲಿಕಾರದ್ದು ಒಂದು ಬಂತು. ಕೂಲಿಕಾರರು ನಿಜವಾಗ್ಲೂ ಸಮಸ್ಯೆ ಆಗ್ತಾ ಇದೆ, ಎಲ್ರಿಗೂ ಅರಿವಿರ್ಬೋದು. ಆದರೆ ನಮ್ಮ ಸರ್ಕಾರಿ ಯೋಜನೆಗಳು ನರೇಗಾಗೆ ಇವತ್ತು 315 ರೂಪಾಯಿ ಸಿಗ್ತಾ ಇದ್ದಾರೆ. ವಿಪರ್ಯಾಸ ನೋಡಿ, 315 ರೂಪಾಯಿ ಇವತ್ತು ಕೂಲಿಕಾರ ಸಿಗ್ತಾ ಇದ್ದಾರೆ. ನಮ್ಗೆ 600 ರೂಪಾಯಿ ಕೊಟ್ಟರೆ ಸಿಗ್ತಾ ಇಲ್ಲ. ಅಂದರೆ ಸರ್ಕಾರದ ಯೋಜನೆಗಳು ಯಾವ ರೀತಿ ಮೋಸಗಳಿಂದ ನಾವು ಇದು ಮಾಡ್ತಾ ಇದೀವಿ. ಈಗ ಏನಾಗ್ಬೋದ್ರೆ ಅದು ಇದು ಉತ್ತರ ಏನು? ಅಲ್ಲಿ ಕೆಲಸ ಇಲ್ಲ ಅಂತಿದೆ, ಈ ಕಡೆ ಕೆಲಸ ಮಾಡೋರಿಲ್ಲ ಅಂತಿದ್ದೀವಿ. ಎಲ್ಲಿ ಹಾಗಾದ್ರೆ ಇದಕ್ಕೆಲ್ಲ ಒಂದು ಕಡೆ ಉತ್ತರಗಳು ಹುಡುಕೋಬೇಕಾಗಿದೆ. ಉತ್ತರಗಳು ಹುಡುಕೋಬೇಕಾದ್ರೆ ಅವತ್ತು 500 ರೂಪಾಯಿ ಕೊಡೋ ಒಂದು ಕೂಲಿಗೆ ಇವತ್ತು 1000 ರೂಪಾಯಿ ಕೊಡೋ ವ್ಯವಸ್ಥೆ ಬಂದ್ರೆ ಖಂಡಿತವಾಗ್ಲೂ ಕೆಲಸ ಮಾಡ್ತಾನೆ ಬಂದು. 1000 ರೂಪಾಯಿ ಕೊಡ್ಬೇಕಾದ್ರೆ ಅವ್ರ ಪ್ರಾಡಕ್ಟ್ ಬೆಲೆ ಏನು, ಆ ಬೆಲೆ ಕೊಡಿ. ಇವತ್ತು 100 ರೂಪಾಯಿ ಬೆಲೆ ಕೊಟ್ಟರೆ ಹಸು ತೊಳೆಯೋಕ್ಕೂ ಬರ್ತಾನೆ, ಹಾಲು ಕರಿಯೋಕ್ಕೂ ಬರ್ತಾನೆ, ಹುಲ್ಲಾಕೋದಕ್ಕೂ ಬರ್ತಾನೆ. ಇವತ್ತು ಯಾವುದು ಇಲ್ಲ. ನಮ್ಗೆ ಬರ್ತಕ್ಕಂಥ 30-35 ರೂಪಾಯಲ್ಲಿ ಅದು 5 ರೂಪಾಯಿ ಸಬ್ಸಿಡಿ ಏನು ನಮ್ಮ ಇದು ಕೊಡ್ತಾ ಇದ್ದಾರೆ, ಅದನ್ನು ಗ್ರಾಹಕರಿಗೆ ಬೆಲೆ ಕಡಿಮೆ ಮಾಡೋದಕ್ಕೋಸ್ಕರ ನಮಗೆ ಕೊಡ್ತಾ ಇದ್ದಾರೆ. ಗ್ರಾಹಕರಿಗೆ ಯಾಕೆ ಕಡಿಮೆ ಮಾಡಬೇಕು? ಈಗ ನಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನ್ಯಾಷನಲ್ ಅವರೇಜ್ ನಮ್ದು ಏನಿದೆ ಅವೈಲಬಿಲಿಟಿ ಹೆಲ್ತ್ ಆರ್ಗನೈಸೇಷನ್ ಎಷ್ಟಿರ್ಬೇಕು ಅದಕ್ಕಿಂತ ಹೆಚ್ಚಿಗೆ ಪ್ರೊಡಕ್ಷನ್ ಇದೆ. ಮತ್ತೆ ಯಾಕೆ ಇನ್ನೂ ನಾವು ಪ್ರೊಡ್ಯೂಸ್ ಮಾಡಿ ಪ್ರೊಡ್ಯೂಸ್ ಮಾಡಿ ಅಂತ ರೈತರನ್ನ ಹಿಂದೆ ಮಾಡಿ ಹಿಂಬಿಸ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ 80 ಲಕ್ಷ ಲೀಟರ್ ಪ್ರೊಡ್ಯೂಸ್ ಕೊಡೋಕೆ 20 ಲಕ್ಷ ಪ್ರೊಡ್ಯೂಸ್ ಮಾಡಲಿ ಫಾರ್ಮರ್ಸು 200 ರೂಪಾಯಿ ಆಗೋದಿಲ್ವಾ? ನಾವು ಯಾಕೆ ಲಾಸ್ ಮಾಡ್ಕೊಂಡು ಪ್ರೊಡ್ಯೂಸ್ ಮಾಡಬೇಕು? ಇದು ರೈತರು ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಇದು ಬರ್ತದೆ. ಹಸುಗಳೆಲ್ಲ ಮಾರಾಟ ಮಾಡಲಿ, 200 ರೂಪಾಯಿ 300 ರೂಪಾಯಿ ಅವರೇ ತಗೊಳ್ತಾರೆ ಬಂದು. ಒಂದು ನೀರು ಬಾಟ್ಲಿಗೆ 50 ರೂಪಾಯಿ 30 ರೂಪಾಯಿ ಕೊಡ್ತೀವಿ ಇವತ್ತು ನೀರಿಗೆ. ಇಲ್ಲಿ ಯಾವ ರೀತಿ ನಮ್ಮ ಮಾರ್ಕೆಟ್ ಇದೆ? ಸೊ ಕೃಷಿಕರಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಮೂಲ ಸಮಸ್ಯೆ ಮಾರುಕಟ್ಟೆ ವ್ಯವಸ್ಥೆ. ಇದನ್ನ ನಾವು ಅಡ್ರೆಸ್ ಮಾಡ್ತಿದ್ರೆ ನಾವು ಏನೇ ತಂದ್ರೂ ಅದು ಇನ್ನೊಬ್ರಿಗೆ ಯಾರಿಗೋ ಟ್ರಾನ್ಸ್ಫರ್ ಆಗುತ್ತೆ ಪ್ರಾಫಿಟ್ ಹೊರತು ನಮ್ಗೆ ಟ್ರಾನ್ಸ್ಫರ್ ಆಗುವಂಥದ್ದಲ್ಲ. ಎಲ್ಲ ಸೀಮಿತವಾಗಿ ಕೆಲವರು ಈಗ ಪಟ್ಟಣ ಪಕ್ಕದಲ್ಲಿ ಇದ್ದಾರೆ, ಒಂದು 5 ಹಸು ಸಾಕ್ತೇನೆ, ನಾನು 100 ರೂಪಾಯಿ ವರ್ತನೆ ಆಗ್ತಾ ಇದ್ದೀನಪ್ಪ, ವರ್ಕೌಟ್ ಆಗುತ್ತೆ. ಬಟ್ ನಾವೆಲ್ಲ ತೆಗೆದುಕೊಂಡೋಗಿ ಇಲ್ಲಿ 30 ರೂಪಾಯಿಗೆ ಮಾರಿದ್ರೆ ಮಾರ್ಕೆಟ್ ಇದು ಅವನು ಇದೇ ಇದೆ. ಅವನು ಆಗಲೇ ನಮ್ಮ ಸರ್ ಅವ್ರು ಹೇಳ್ತಾ ಇದ್ರು, ಅವನಿಗೆ ಮನೇಲಿ ಮಾಡ್ತಕ್ಕಂಥ ಮಗನಿಗೆ ಏನು ಕೂಲಿ ಕೊಡ್ತಾ ಇಲ್ಲ. ಕೂಲಿ ಎಲ್ಲಿ ಕೊಡೋಕ್ಕಾಗುತ್ತೆ? ಅಲ್ಲಿ ಪ್ರೊಡ್ಯೂಸೇ ಆಗ್ತಾ ಇಲ್ವಲ್ಲ ಅವನಿಗೆ, ಅವನಿಗೆ ರಿಟರ್ನ್ ಏನಿಲ್ಲದವ್ರಿಗೆ ಎಲ್ಲಿ ಕೊಡ್ಬೇಕು ನಿಜ. ಸೊ ಈ ವ್ಯವಸ್ಥೆ ಬರಬೇಕಾಗುತ್ತೆ. ಆದ್ರಿಂದ ಇವರ ಒಂದು ಏನು ಅಗಾಧವಾದಂಥ ಅನುಭವ ಮತ್ತು ಅವರು ಇರ್ತಕ್ಕಂಥ ಒಂದು ಏನು ಇನ್ಫ್ಲೂಯೆನ್ಸ್ ಈಗ ಥ್ರೂಔಟ್ ನೇಷನ್ ಎಲ್ಲಿ ಬೇಕಾದರೂ ಅವರು ಇನ್ಫ್ಲೂಯೆನ್ಸ್ ಮಾಡ್ಬೋದು. ಈ ಮಾರುಕಟ್ಟೆ ವ್ಯವಸ್ಥೆಗೆ ಏನಿದೆ ಅದನ್ನು ದಯವಿಟ್ಟು ಇನ್ನೂ ಇದು ಕೋಲ್ಡ್ ಸ್ಟೋರೇಜ್ಗಳು ಅವು ಇವು ಏನು ಬಂದು ಒಂದು ಈಗ ಯಾಕೆ ನಮ್ಮ ಇದು ಲಾರ್ಜ್ ಅನಿಮಲ್ಸ್ ತಮ್ಗೆ ಗೊತ್ತಿರ್ಬೋದು, ಶೀಪ್ ಒಂದೊಂದು ಇದು ಬರ್ತಾ ಇದೆ ಸ್ಲಾಟರ್ ಹೌಸು, ದಿನಕ್ಕೆ 2000 3000 ಅನಿಮಲ್ಸ್ ಬೇಕಂತ ಎಲ್ಲಿಂದ ತರ್ತಾರೆ? ಅದನ್ನು ತರೋದಕ್ಕೆ ಸಂಘಗಳ ಮೂಲಕ ಮಾಡಿ ರೇಟ್ ಫಿಕ್ಸ್ ಮಾಡಲಿ, ಅವಾಗ ಅಲ್ಲಿಗೆ ಹೋಗ್ತದೆ. ಅದು ಮಾರುಕಟ್ಟೆಗೆ ಮತ್ತೆ ಎಲ್ಲ ಹೋಗ್ಬೇಕಾಗುತ್ತೆ, ಸಿಟಿಗೆ ಬರ್ಬೇಕಾಗುತ್ತೆ. ಸಿಟಿನಲ್ಲಿ ಲೈವ್ ಅನಿಮಲ್ಸ್ ಯಾವುದೂ ಇಲ್ಲ. ಆ ಸ್ಲಾಟರ್ ಹೌಸಿಂದನೇ ತಗೋಬೇಕು ಅಂದ್ರೆ ಮಟನ್ ರೇಟು ಈಗ ಯಾವ ರೀತಿ ಹಾಲ್ ರೇಟ್ ಫಿಕ್ಸ್ ಆಗುತ್ತೋ ಆ ರೀತಿ ಫಿಕ್ಸ್ ಆಗ್ತದೆ. ಇಲ್ಲ ಅಂದ್ರೆ ಈ ವ್ಯವಸ್ಥೆಗಳು ಹಿಂಗೆ ಮುಂದುವರಿತಾ ಇರ್ತದೆ, ಇನ್ನೊಬ್ರು ಯಾರೋ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರ್ತಾರೆ. ಇವತ್ತಾಗಲೇ ಸುಮಾರು ಜನ ಬಂದ್ಬಿಟ್ಟಿದ್ದಾರೆ, ಈಗಾಗಲೇ ಬೇರೆ ಬೇರೆ ರೂಪಗಳಲ್ಲಿ ಬಂದ್ಬಿಟ್ಟಿದ್ದಾರೆ. ಸೊ ಇದು ವಿಜ್ಞಾನ ಮುಂದುವರೆದಂತಲ್ಲ, ತಂತ್ರಜ್ಞಾನ ಮುಂದುವರೆದಂತಲ್ಲ, ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಕ್ರಿಯೇಟ್ ಆಗ್ತಾ ಇದೆ ಹೊರತು ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಳ್ಳೋಕ್ಕಿಲ್ಲ. ಇವತ್ತು JCB ಕೊಟ್ಟು ನಾವು ಆರಾಮಕ್ಕೆ ಕೆಲಸ ಮಾಡಿಸ್ಬೋದು, ಬಟ್ ಲೇಬರ್ನಲ್ಲೇ ಮಾಡಬೇಕು ಅನ್ಸುತ್ತೆ ನರೇಗಾ.
ಒಂದು ಕಡೆ ಸರ್ಕಾರ ತಂತ್ರಜ್ಞಾನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾರೆ, ಅದೇ ರೀತಿ ಇನ್ನೊಂದು ಕಡೆಗೆ ತಂತ್ರಜ್ಞಾನನ ಬಿಟ್ಟು JCB ಬೇಡ, ಟ್ರ್ಯಾಕ್ಟರ್ ಬೇಡ, ಮನುಷ್ಯರ ಹತ್ರನೇ ಮಾಡಿಸ್ಲಿ ಅಂತಾರೆ. ಇನ್ನೆಲ್ಲಿ ನಾವು ಅಭಿವೃದ್ಧಿ ಆಗೋಕ್ಕಾಗ್ತದೆ? ಸೊ ಇದನ್ನ ಬಿಡ್ಬೇಕು. ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ ಬೇರೆ ಕೆಲಸ ಏನಾದ್ರು ಮಾಡಲಿ. ಲೇಬರ್ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಲೇಬರೇ ಮಾಡಿ, ನೀನು ಟ್ರ್ಯಾಕ್ಟರ್ ಮಾಡಬೇಡ, ಇದು ಮಾಡಬೇಡ ಅಂದ್ರೆ ಮಾಡ್ತಾ ಇರೋದು ಅದೇನೆ ವಾಸ್ತವವಾಗಿ. ಅದಕ್ಕೆ 315 ರೂಪಾಯಿಗೂ ಕೂಲಿ ಸಿಗ್ತಾ ಇರೋದು. ಆ 315 ರೂಪಾಯಿಲೂ 50 ರೂಪಾಯಿ ಅವನಿಗಾದ್ರೆ, ಇವನಿಗೊಂದು 50 ಆದ್ರೆ ಕೊನೆಗೆ ಅಲ್ಲಿ ಸರ್ಕಾರದ ಇದಾಗೋದು 200 ರೂಪಾಯಿನೇ. ಸೊ ಇಂಥ ಯೋಜನೆಗಳನ್ನ ಬಗ್ಗೆ ಬೆಳಕು ಚೆಲ್ಲುವಂಥ ಕೆಲಸ ಇವ್ರಿಗೆ ಅದು ಒಂದು ಇದಿದೆ. ನಮ್ಮ ಮಂಜುನಾಥ್ ಸರ್ ಅವ್ರಿಗೀಗ ಆ ಒಂದು ರೆಕಗ್ನೇಷನ್ ಇರೋದ್ರಿಂದ ಇಂಥ ಒಂದು ಒಳನೋಟಗಳನ್ನು ನೀಡಿದ್ರೆ ನರೇಗನು ನಿಲ್ಲಿಸ್ಬೋದು, ಎಲ್ಲ ನಿಲ್ಲಿಸ್ಬೋದು, ಗ್ಯಾರಂಟಿಗಳು ಬೇಕಾಗಿಲ್ಲ. ನನಗೆ ಉತ್ಪಾದನೆ ಮಾಡೋ ಇದಕ್ಕೆ ನನಗೆ ಇದು ಕೊಟ್ಟರೆ, ನಾನು ಕೆಲಸ ಮಾಡೋದಕ್ಕೆ ನೀವು ತಿಂಗಳಿಗೆ 50,000 ಕೊಟ್ಟರೆ ಪುಕ್ಸಟ್ಟೆ ಕರೆಂಟ್ ಏನಕ್ಕೆ ಬೇಕು, ಪುಕ್ಸಟ್ಟೆ ಟ್ರಾನ್ಸ್ಪೋರ್ಟೇಷನ್ ಏನಕ್ಕೆ ಬೇಕು? ಸೊ ಈ ಭಿಕ್ಷೆಗಳನ್ನು ಬಿಟ್ಟು ಗೌರವಯುತವಾಗಿ ಬೆಳೆ ಬದುಕುವಂಥ ಒಂದು ಬದುಕನ್ನು ಕೊಡೋ ಕಡೆಗೆ ಸರ್ಕಾರಗಳು ಚಿಂತನೆ ಮಾಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ಬೆಳಗ್ಗೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ವೆಟರ್ನರಿಯನ್ಸ್ ಯಾರು ಒಂದು ಬದಲಾವಣೆಯನ್ನು ತಂದಿದ್ದಾರೆ, ಅದರಲ್ಲಿ ಮುಖ್ಯವಾಗಿ ಗುರುತಿಸಕ್ಕಂಥ ಒಂದು ಇಬ್ಬರು ಮಹನೀಯರನ್ನು ಇವತ್ತು ಬೆಳಗ್ಗೆಯಿಂದ ನೋಡಿದ್ವಿ, ಪ್ರಕಾಶ್ ಭಟ್ ಒಬ್ಬರು ಮತ್ತು ಮಂಜುನಾಥ್ ಸರ್ ಒಬ್ಬರು. ನನಗೆ ಒಂದು ಸುದೈವ ಅಂತಂದ್ರೆ 2016ರಲ್ಲಿ ನಾನು KVA president ಆಗಿದಾಗ ಎಲ್ಲ ಅವಾರ್ಡ್ಗಳಲ್ಲೂ ಬಂದಿದ್ರು ನಮ್ಮ ಪಶುವೈದ್ಯರ ಸಮೂಹವನ್ನು ಗುರುತಿಸಿ ಒಂದನ್ನ ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ ಹೇಳಿ ಅವಾರ್ಡ್ ಕೊಟ್ಟಿದ್ದು ಸುದೈವ ಅಂತ ನಾನು ಭಾವಿಸಿ. ಬಹುಶಃ ಅವ್ರು ನನಗೆ ಎಷ್ಟು ಕೊರತೆ ಇಲ್ಲಿದ್ರು ಅವರು ಇದೆಲ್ಲ ಹೇಳಿದ್ದು ನಮಗೆ ರಮಾನಂದ್ ಅವರು ಇಂಥವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಸೊ ಇಂಥದನ್ನೆಲ್ಲ ಮಾಡಿ ಅವ್ರು ಸಾಧನೆ ಮಾಡಿದಾರಲ್ಲ, ಈಗ ಇದು ಸೆಕೆಂಡ್ ಲೈಫ್ ಅಂತ ಅಂದ್ಕೊಳ್ತೀನಿ. ಆಫ್ಟರ್ ಈಗ ಎಲ್ಲ ಫ್ರೀಡಮ್ ಇದೆ, ಯಾವುದು ಇಲ್ಲ, ಯಾವುದು ಬಂಧನಗಳಿಲ್ಲ. ಅವ್ರು ನಿಜವಾಗ್ಲೂ ಮನಸ್ಸು ಮಾಡಿದ್ರೆ ಈ ಗ್ರಾಮೀಣ ಬದುಕಿನ ಸಮಸ್ಯೆಗಳು ಎಳೆ ಎಳೆಯಾಗ ಅವ್ರಿಗೆ ಗೊತ್ತಿದೆ, ಯಾವ್ದು ಸಾಧ್ಯ ಆಗುತ್ತೋ ಅದನ್ನು ಸಾಲ್ವ್ ಮಾಡೋದಕ್ಕೆ ಇದು ಮಾಡಲಿ. ಅವರು ಯಾವುದೇ ಒಂದು ರೀತಿಯಲ್ಲಿ ಸಹಕಾರ ಬೇಕು ಅಂದ್ರೆ ಎಲ್ಲ ಪಶುವೈದ್ಯರು ಅವ್ರ ಜೊತೆಲಿ ಇರ್ತಾರೆ, ಯಾವ ಮಟ್ಟದಲ್ಲಿ ಯಾರನ್ನು ಉಪಯೋಗಿಸ್ಕೊಳ್ಬೇಕು ಇರ್ತಾರೆ, ಅದಕ್ಕೆಲ್ಲ ಸಹಕಾರ ನಿಮ್ಮಲ್ಲಿ ಕೊಡ್ತೀವಿ ಅಂತ ಹೇಳ್ತೇನೆ. ಆದ್ರೆ ನಂತರ ಮುಖ್ಯವಾಗಿ ಸಾಹಿತ್ಯದ ದೃಷ್ಟಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಅದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬರೀ ನೋವುಗಳನ್ನ ಕಷ್ಟಗಳನ್ನ ಹೇಳ್ಕೊಳ್ಳೋದು ಪಾಸಿಟಿವ್ ಸೈಡ್ ತಗೊಂಡು ಬನ್ನಿ, ನಿಜನೇ. ಅದನ್ನ ನಾವು ಯಾವತ್ತೂ ನೆಗೆಟಿವ್ ಹೈಲೈಟ್ ಮಾಡ್ತೀವಿ, ಅದು ರಂಜಕತೆ ಇರ್ತದೆ, ರೋಚಕತೆ ಇರ್ತದೆ, ಅದನ್ನು ಓದ್ತಾರೆ, ನೋಡ್ತಾರೆ. ಯಾವ್ದಾದ್ರು ಪಾಸಿಟಿವ್ ಇದಾದ್ರೆ ಇದು ಏನೋ ಬಿಡಪ್ಪ, ಏನೋ ಹಸು ಸಾಕ್ಬಿಟ್ಟು 1 ಲಕ್ಷ ಸಂಪಾದನೆ ಮಾಡಿದ್ರೆ ಮುಂದಕ್ಕೆ ಹೋಗ್ತಾನೆ. ಅದೇ ಹಸು ಸಾಕ್ಬಿಟ್ಟು ಇನ್ನೊಂದೇನೋ ಮರ್ಡರ್ ಮಾಡಿದಂತೆ ಅದು ಮಾಡಿದಂತೆ ಇವತ್ತು ಪ್ರಜ್ವಲ್ಗಿರೋದು, ದರ್ಶನ್ಗಿರೋ ಪಾಪ್ಯುಲಾರಿಟಿ ಬೇರೆ ಯಾರಿಗಾದ್ರೂ ಇದೆಯಾ? ಅದು ನಮ್ಮ ಸೊಸೈಟಿಯ ಮನಸ್ಥಿತಿ ತೋರಿಸ್ತದೆ. ಸೊ ಅದರಿಂದ ನಾವು ಬರವಣಿಗೆ ಮಾಡೋದನ್ನು, ಸಾಹಿತ್ಯವನ್ನು ದಯವಿಟ್ಟು ನಮ್ಮ ಪಶುವೈದ್ಯಕೀಯ ಇದಕ್ಕೆ ಸಂಬಂಧಪಟ್ಟ ವೃತ್ತಿಗೆ ಸಂಬಂಧಪಟ್ಟಂತೆ ಪಾಸಿಟಿವ್ಗಳು ಬರಲಿ, ಹೆಚ್ಚೆಚ್ಚು ಬರಲಿ, ಅದು ಕಥೆಗಳ ಮೂಲಕ ಬರಲಿ, ಕವನಗಳ ಮೂಲಕ ಉತ್ತೇಜನ ಇರಬೇಕು, ವಾಸ್ತವತೆ ಇರಬೇಕು. ಬರೀ ಭ್ರಮೆಗಳನ್ನು ಸೃಷ್ಟಿ ಮಾಡಿಸೋದು ಬೇಡ. ಕೆಲವು ಯೂಟ್ಯೂಬ್ಗಳಲ್ಲಿ ಹೇಳ್ತಾರಲ್ಲ, ಕುರಿ ಸಾಕಿ ಕುಬೇರ ಸಾಕಿ, ನೀನು ಸಾಕಿದೀಯ ಹೇಳಪ್ಪ. ಅದ್ಯಾರೋ ಒಬ್ರು ಲೇಡಿ ಹೇಳ್ತಾ ಇದ್ರು, ನಾನು ಇಷ್ಟು ಕೋಟಿಗಳು ಸಂಪಾದನೆ ಮಾಡಿದ್ದೀನಿ ಅಂತ. ಬ್ಲಾಕ್ ಮನಿ ಎಷ್ಟು, ವೈಟ್ ಮನಿ ಎಷ್ಟು ಕೇಳ್ಕೊಬರ್ರಿ ಅವ್ರದ್ದು. ದಯವಿಟ್ಟು ಇಂಥ ಭ್ರಮೆಗಳನ್ನು ಸೃಷ್ಟಿ ಮಾಡೋದು ಬೇಡ. ನಾವು ನೀನು ಹಸು ಸಾಕಪ್ಪ ಬದುಕ್ತೀಯ ಅಂತಂದ್ರೆ ವಾಸ್ತವತೆಗೆ ಹೇಳ್ಬಿಡಿ ಇಷ್ಟಿದೆ. ಈಗ ಸರ್ ಹೇಳ್ತಿದ್ರು ಗಿರ್ರು ಬೇಕಾಗಿದ್ಯಾ, ನಮ್ಮಲ್ಲೇ ಇರೋದನ್ನು ಇದು ಮಾಡ್ರಿ. ಅದೇ ರೀತಿ ಇದು ಸಾವಯವ, ಗೋಮೂತ್ರ ಇವೇನೇನು ಹೇಳ್ತೀವಿ, ಒಂದು ಸೀಮಿತ ಒಂದು ಪ್ಯಾಷನ್ ಆಗ್ಬೋದೇ ಹೊರತು ಇದು ಬದುಕಿನ ನೆಲೆಗಟ್ಟಲೆ ನಾವು ನಿಂತ್ಕೊಳ್ಳೋಕೆ ಆಗದೆ ಇರತಕ್ಕಂಥದ್ದನ್ನು ವಾಸ್ತವತೆ ನಮಗಿರ್ಬೇಕು. ನಾವು ಸುಳ್ಳುಗಳು ಹೇಳಿ ಭ್ರಮೆಗಳು ಹೇಳಿ ವಂಚಿಸೋದು ಬೇಡ.
ಇಷ್ಟು ಹೇಳ್ತಾ ಅವರ ಒಂದು ಅಗಾಧ ಒಂದು ಅನುಭವವನ್ನು ನಮ್ಗೆ ಹಂಚಿಕೊಂಡಿದ್ದಕ್ಕೆ ಅವ್ರಿಗೂ ಸಹ ನನ್ನ ವಂದನೆಗಳು ನಡೆಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.